ರಾಜ್ಯಾದ್ಯಂತ ಹಿಂದುಳಿದ ವರ್ಗದ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗದ 46 ಜಾತಿಗಳನ್ನೊಳಗೊಂಡ ಅಲೆಮಾರಿ ಕುಟುಂಬಗಳು ಹಲವಾರು ವರ್ಷಗಳಿಂದ ಬೀದಿ ಬದಿಗಳಲ್ಲಿ, ಸರ್ಕಾರಿ ಖಾಸಗಿ ಖಾಲಿ ನಿವೇಶನಗಳಲ್ಲಿ ಗುಡಿಸಲು ಗುಡಾರಗಳನ್ನು ಕಟ್ಟಿಕೊಂಡು ಜೀವನೋಪಾಯಕ್ಕಾಗಿ ಹಳ್ಳಿಗಳ ಮೇಲೆ ವ್ಯಾಪಾರಕ್ಕಾಗಿ ಬಟ್ಟೆ ವ್ಯಾಪಾರ, ಸೂಜಿ ದಾರ, ಪಿನ್ನು, ಟೇಪು, ಬೀಗ ರಿಪೇರಿ ಮಾಡುವುದು, ದನ, ಕುರಿ, ಮೇಕೆ, ಹಂದಿ ಸಾಕಾಣಿಕೆ, ಬಲೆ ಹೆಣೆಯುವುದು, ಮೀನು ಹಿಡಿದು ಮಾರುವುದು, ಧಾರ್ಮಿಕ ಭಿಕ್ಷಾಟನೆ, ಭವಿಷ್ಯ ಹೇಳುವುದು, ಗಿಣಿ ಭವಿಷ್ಯ ಹೇಳುವುದು, ಬಳೆ ಇತ್ಯಾದಿಗಳನ್ನು ಮಾರುತ್ತಾ ಅತ್ಯಂತ ಶೋಚನೀಯ ಸ್ಥಿತಿಯಲ್ಲಿ ಕಷ್ಟಕರ ಜೀವನವನ್ನು ನಡೆಸುತ್ತಿದ್ದಾರೆ ಎಂದು ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗಗಳ ಒಕ್ಕೂಟ ತಿಳಿಸಿದೆ. ಮಾಜಿ ಸಚಿವೆ ಬಿಟಿ ಲಲಿತಾ ನಾಯಕ್ ಮಾತನಾಡಿ, ಬಹಳ ಮುಖ್ಯವಾಗಿ ನಮ್ಮ ರಾಜ್ಯದ ಗ್ರಾಮೀಣ ಹಾಗೂ ನಗರ ಪ್ರದೇಶಗಳ ಸರ್ಕಾರಿ ಜಾಗದಲ್ಲಿ ಸುಮಾರು 10 ವರ್ಷಗಳಿಂದ ಮೇಲ್ಪಟ್ಟು ಗುಡಿಸಲು, ಡೇರೆ, ಟೆಂಟ್ ಹಾಕಿಕೊಂಡು ವಾಸಿಸುತ್ತಿರುವ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗದವರಿಗೆ ಆ ಜಾಗವನ್ನು ಅವರ ಹೆಸರಿಗೆ ಪಹಣಿ ಪತ್ರವನ್ನು ನೀಡುವುದು ಹಾಗೂ ಈ ಜನರಿಗೆ ರುದ್ರಭೂಮಿಗಾಗಿ ಸರ್ಕಾರಿ ಜಾಗವನ್ನು ಕಾಯ್ದಿರಿಸಬೇಕು ಎಂದು ತಿಳಿಸಿದರು.
ಜನ ಅಲೆಮಾರಿ ಜನಾಂಗ ಇದ್ರ ಬಗ್ಗೆ ಹೆಚ್ಚು ಕಾಳಜಿ ವಹಿಸುವಂತರಿದ್ದಾರೆ ಅಂತ ನಾವು ಭಾವಿಸಿದ್ವಿ. ಅವರು ಇದನ್ನ ಜಾರಿಗೆ ತರಬೇಕಾಗಿದೆ, ಈ ಬೇಡಿಕೆಗಳನ್ನ ಮನ್ನಿಸ್ಬೇಕು. ಯಾಕೆಂದ್ರೆ ಇಲ್ಲಿ ಅಲೆಮಾರಿಗಳಿಗೆ ಮತ್ತು ಅಸಂಘಟಿತರವರು ಈಗ ಒಂದಿಷ್ಟು ಸಂಘಟನೆ ಕಾಣ್ತಾ ಇದ್ದೀವಿ, ಈಗ ಒಂದಿಷ್ಟು ನಿಗಮಗಳಾಗ್ತಾ ಇದ್ದಾವೆ. ಆದ್ರಿಂದ ಇನ್ನು ಮೇಲೆ ನಮ್ಮ ಬದುಕು ಸುಧಾರಣೆ ಆಗ್ಬೇಕು. ಮೂಲಭೂತ ಸೌಕರ್ಯ ನಾವೇನು ಬೇಡಲ್ಲ, ಭಿಕ್ಷೆ ಬೇಡಲ್ಲ. ಆದ್ರೆ ನಮಗೆ ಬೇಕಾಗಿರೋದೇನಪ್ಪಾ ಅಂದ್ರೆ ಘನತೆಯಿಂದ ಬದುಕೋದಕ್ಕೆ ಸಂವಿಧಾನದ ಪ್ರಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಒಂದು ಮಾಡಿದ್ದಾರೆ, ಆ ಒಂದು ಸಂವಿಧಾನದ ಪ್ರಕಾರ ನಮಗೆ ಸೌಲಭ್ಯ ಕೊಡಿ. ನಾವು ದುಡಿದು ಉಣ್ತೀವಿ, ನಾವು ಶ್ರಮಿಕ ಜನ, ನಾವ್ ಯಾವತ್ತೂ ಇನ್ನೊಬ್ಬರ ಜೋಬಲ್ ಕೈ ಹಾಕುವಂತರಲ್ಲ. ನಾವೆಲ್ಲ ಜನ ಶ್ರಮಪಟ್ಟು ಕೆಲಸ ಮಾಡುವಂತರು. ಈ ಶ್ರಮವನ್ನ ಸರಿಯಾದ ರೀತಿಯಲ್ಲಿ ನೀವು ಬಳಕೆ ಮಾಡ್ಕೋಬೇಕು, ಶ್ರಮಶಕ್ತಿಗೆ ಬೆಲೆ ಕೊಡ್ಬೇಕು ಅನ್ನುವಂಥದ್ದು ಬೇಡಿಕೆ ಸರ್ಕಾರದ ಮುಂದೆ ಇಟ್ಟಿದ್ದಾರೆ. ನಾವೆಲ್ಲ ಕೂಡ ಅವ್ರ ಜೊತೆ ಇದ್ದೀವಿ. ನಾವೆಲ್ಲ ಸೇರಿ ಈ ಅಲೆಮಾರಿ ಜನಾಂಗ ಮತ್ತು ಬೇರೆ ಬೇರೆ ದುರ್ಬಲ ಜನಾಂಗಗಳು ಯಾವ್ದಿದಾವೆ ಅವೆಲ್ಲವೂ ಕೂಡ ಸಮಾನಾಂತರವಾದಂತಹ ಒಂದು ರೇಖೆಗೆ ಬರಬೇಕು, ಈ ಜನವಾಹಿನಿಯಲ್ಲಿ ಬೆರಿಬೇಕು ಅನ್ನೋದೇ ನಮ್ಮ ಇಚ್ಛೆ. ಅದಾಗ್ಲಿ ಅಂತ ನಾನು ಭಾವಿಸ್ತೀನಿ. ನಮಸ್ಕಾರ.
ನಮ್ಮ ಅಲೆಮಾರಿ ಜನಾಂಗದವರು ಆ ಡೇರೆ ಟೆಂಟ್ ಈಗ ಹಾಕಿಕೊಂಡು ಕೂತಿದ್ದಾರೆ. ಆ ಜಾಗವನ್ನು ಅವರ ಹೆಸರಿನಲ್ಲಿ ಬರೆದು ಕೊಡಬೇಕು. ಮತ್ತು ನಮ್ಮ ಅಲೆಮಾರಿ ಜನಾಂಗದವರಿಗೆ ಕಾರ್ಯಕ್ರಮಗಳನ್ನು ಮಾಡೋದಕ್ಕೋಸ್ಕರ ಪ್ರತಿ ಜಿಲ್ಲೆ ಎಲ್ಲಿ ಅಲೆಮಾರಿ ಜನಾಂಗದವರು ಜಾಸ್ತಿ ಇದ್ದಾರೆ ಆ ತಾಲೂಕುಗಳಲ್ಲೂ ಕೂಡ ಅಲೆಮಾರಿ ಸಮುದಾಯ ಭವನಗಳನ್ನು ನಿರ್ಮಿಸಿಕೊಡ್ಬೇಕು. ಅದರ ಜೊತೆಗೆ ಇವತ್ತು ಅಂತಿಮ ಸಂಸ್ಕಾರ ಮಾಡತಕ್ಕಂಥ ಸಂದರ್ಭದಲ್ಲಿ ಆ ಶವ ಸಂಸ್ಕಾರಕ್ಕೆ ನಮ್ಮ ಜನರು ಪಡುವಂಥ ಕಷ್ಟ ಆಗಲೇ ನಾವು ಸಭೆ ನಡೆಯುತ್ತಿರುವಾಗ ನಮ್ಮ ಬಹಳಷ್ಟು ಬೇಸರದಿಂದ ಆ ಮಾತನ್ನು ಹೇಳಿದರು. ಆದ್ದರಿಂದ ಪ್ರತಿ ಜಿಲ್ಲೆ, ತಾಲೂಕು, ಗ್ರಾಮಗಳಲ್ಲಿ ಅಲೆಮಾರಿ ರುದ್ರಭೂಮಿಗಳನ್ನು ನಿರ್ಮಿಸಲು ಜಾಗವನ್ನು ಕಾಯ್ದಿರಿಸಬೇಕು ಸರ್ಕಾರ. ಅದರ ಜೊತೆಗೆ ಇವತ್ತು ನಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ನೀಡತಕ್ಕಂಥ ಬಹಳಷ್ಟು ಖಾಸಗಿ ಶಿಕ್ಷಣ ಸಂಸ್ಥೆಗಳಿವೆ. ಆ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ನಮ್ಮ ಅಲೆಮಾರಿ ಬಂಧುಗಳಲ್ಲಿ ಯಾರು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿದ್ದಾರೆ ಆ ವಿದ್ಯಾರ್ಥಿಗಳಿಗೆ ಇಂತಿಷ್ಟು ಸೀಟುಗಳನ್ನು ಮೀಸಲಿಡತಕ್ಕಂಥ ಕೆಲಸವಾಗಬೇಕು. ಮತ್ತು ಬಹಳ ಒಳ್ಳೆಯ ರೀತಿಯಲ್ಲಿ ನಮ್ಮ ದೇವರಾಜ ಅರಸು ಹೆಸರಿನಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ಇವತ್ತು ಸರ್ಕಾರ ಏನು ಹೇಳ್ತದೆ ಅಂತ ಹೇಳಿದ್ರೆ ಇಡೀ ರಾಜ್ಯವನ್ನು 4 ಕಂದಾಯ ಜಿಲ್ಲೆಗಳನ್ನು ವಿಭಾಗ ಮಾಡಿ ತಲಾ 4 ಶಾಲೆಗಳನ್ನು ಮಾಡ್ತೇವೆ ಅಂತ. ನಿಜವಾಗಿಯೂ ಕೂಡ ನಮಗೆ ಸಾಕಾಗೋದಿಲ್ಲ. ಪ್ರತಿ ಜಿಲ್ಲೆಯಲ್ಲೂ ಕೂಡ ದೇವರಾಜ ಅರಸು ಹೆಸರಿನಲ್ಲಿ ವಸತಿ ಶಾಲೆಗಳನ್ನು ನಿರ್ಮಾಣ ಮಾಡಬೇಕು.
ಅದೇ ರೀತಿ ಸೀಟ್ ಮತ್ತು ನೀಟ್ ಈ ಎರಡು ಎಕ್ಸಾಮಿನಲ್ಲಿ ನಮ್ಮ ಮಕ್ಕಳು ಬಹಳಷ್ಟು ಕಷ್ಟವನ್ನು ಪಡ್ತಾ ಇದ್ದಾರೆ. ಆ CET ಮತ್ತು ನೀಟ್ ಎಕ್ಸಾಮ್ ಬರೆಯುವಂಥ ಸಂದರ್ಭದಲ್ಲಿ ಹಿಂದೆ ಯಾವ ರೀತಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗಿದ್ದಂಥ ಮಾನದಂಡ ಇತ್ತು, ಅದೇ ನಮ್ಮ ಮಕ್ಕಳಿಗೆ ಕೂಡ ಅದನ್ನು ಕೂಡ ಆ ಮಕ್ಕಳಿಗೆ ನೀಡಬೇಕು ಅಂತ ಹೇಳಬೇಕು, ಮಾಡಬೇಕು. ಅದೇ ರೀತಿ ಇವತ್ತು ಸರ್ಕಾರ ಬಂದು ಇಷ್ಟು ವರ್ಷ ಆದ್ರೂ ಕೂಡ ಇಲ್ಲಿಯವರೆಗೆ ನಮ್ಮ ಅಲೆಮಾರಿ ಅಭಿವೃದ್ಧಿ ನಿಗಮಕ್ಕೆ ಅಧ್ಯಕ್ಷರನ್ನು ನೇಮಕ ಮಾಡಲಿಲ್ಲ. ತತ್ಕ್ಷಣ ನಿಗಮಕ್ಕೆ ಅಧ್ಯಕ್ಷರನ್ನು ನೇಮಕ ಮಾಡಬೇಕು ಮತ್ತು ಹೆಚ್ಚಿನ ಅನುದಾನವನ್ನು ಅದಕ್ಕೆ ಕೊಡಬೇಕು ಅಂತೇಳಿ ನಮ್ಮ ಒತ್ತಾಯ ಇದೆ. ಒಟ್ಟಿನಲ್ಲಿ ಬಹಳಷ್ಟು ಈ ಥರದ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ನಾವು ಅದರಲ್ಲೂ ಕೂಡ ಬಹಳ ಮುಖ್ಯವಾಗಿ ಇವತ್ತು ಜಾತಿ ಪ್ರಮಾಣ ಪತ್ರಕ್ಕೆ ನಮ್ಮ ಅಲೆಮಾರಿ ಜನಾಂಗದವರು ಪಾಪ ಅವರಿಗೆ ವಿದ್ಯೆ ಇಲ್ಲ, ಅವರಿಗೆ ತಿಳುವಳಿಕೆ ಇಲ್ಲ, ಅಂಥ ಜನಗಳು ಆ ತಹಸೀಲ್ದಾರ್ ಕಚೇರಿಗೆ ಹೋದಂತಹ ಸಂದರ್ಭದಲ್ಲಿ ನಮ್ಮ ಅಧಿಕಾರಿಗಳು ನಮ್ಮ ಅಲೆಮಾರಿ ಜನಾಂಗಗಳನ್ನ ಸತಾಯಿಸುವಂಥದ್ದು ಬಹಳಷ್ಟು ನನಗೆ ಫೋನ್ ಕರೆ ಬರ್ತದೆ. ನಾನು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತೇನೆ, ಯಾವನೇ ಒಬ್ಬ ಅಧಿಕಾರಿ ನಮ್ಮ ಯಾವನೇ ಒಬ್ಬ ಅಲೆಮಾರಿ ನಾಯಕ ಅಥವಾ ಪ್ರಮುಖ ಅಥವಾ ಸಾಮಾನ್ಯ ಸದಸ್ಯ ಬಂದರೂ ಕೂಡ ಅವರಿಗೆ ಬಲ ಒಳ್ಳೆಯ ರೀತಿಯಲ್ಲಿ ಕೂತ್ಕೊಳ್ಳಿಸಿ ಅವರ ಏನು ಬೇಡಿಕೆ ಬೇಕು, ಬೇಡಿಕೆಗಳನ್ನಿದೆ ಅದವನ್ನು ಆಲಿಸಿ ಆ ಅಧಿಕಾರಿಗಳು ಅವರಿಗೆ ಸಹಕಾರವನ್ನು ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ತೇನೆ.
ವರದಿ ನಟರಾಜ್ ಜೆಟ್ಟಿ, ಮಂಡ್ಯ.
Mendu News Network, ಸತ್ಯದ ಕನ್ನಡಿ.